ಎಂಎಲ್ಎ ಶ್ರೀನಿವಾಸ್ ಅವರಿಗೆ, ಎಂಎಲ್ಎ ಶ್ರೀನಿವಾಸ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ,
ಕೃಷ್ಣ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರಿಗೆ, ಎಚ್ ಕೆ ಪಾಟೀಲ್ಗೆ, ಎಚ್ ಕೆ ಪಾಟೀಲ್ಗೆ.
ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ.
ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ನಮ್ಮ ಮೋಟ್ಕನಹಳ್ಳಿ ಪಂಚಾಯತಿ ಸೋಲೂರು ಹೋಬಳಿನೇ. ನಮ್ಮ ಸೋಲೂರು ಹೋಬಳಿಗಿಂತ ನಮ್ಮ ಮೋಟ್ಕನಹಳ್ಳಿ ಪಂಚಾಯತಿ ಸ್ಟೇಷನ್ನೇ ಒಂದು ಕಡೆ, ತಾಲೂಕೇ ಒಂದು ಕಡೆ, ಜಿಲ್ಲಾ ಪಂಚಾಯತಿನೇ ಒಂದು ಕಡೆ, ಎಂ ಪಿನೇ ಒಂದು ಕಡೆ, ಈ ಥರ ಒಂದು ಅತಂತ್ರವಾಗಿದ್ದು ನಾವು ಅವತ್ತಿಂದ ಇಲ್ಲಿವರೆಗೂ ನಾವು ಹುಟ್ಟಾಗಿಂದನೂ ನಾವು ಇದನ್ನೇ ಕೇಳ್ಕೊಂಡ್ ಬಂದಿದ್ವಿ. ಇವಾಗ ಆ ಒಂದು ಆ, ಕಳೆ ಬಂದಿದೆ ನಮ್ಮ ಪ ನಮ್ಮ ಆ, ಹೋಬಳಿಗೆ. ಒಳ್ಳೇದಾಗಲಿ. ನಾವು ಇದಕ್ಕೆ ಶ್ರಮಿಸಂತ ನಮ್ಮ ಎಮ್ ಎಲ್ ಎರ್ಗೂ ನಾವು ಶುಭಾಶಯ ಕೋರ್ತೀವಿ. ಮತ್ತು ಇನ್ನು ಮುಂದೆ ನಾವು ಇನ್ನೂ ನಮ್ಮ ಸೋಲೂರು ಹೋಬಳಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ ಅಂತ ಇದ್ರೂ ಉದ್ಧಾರ ಆಗಿರಲಿಲ್ಲ. ಈಗ ಇನ್ಮೇಲಾದರೂ ಇನ್ನು ಚೆನ್ನಾಗುತ್ತೆ ಅಂತ ನಾನು ಹೇಳಿ.